ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೋಗಿಗಳಿಗೆ ರಕ್ತದ ಅಭಾವವಿರುವುದನ್ನು ಮನಗಂಡು ಬ್ಲಡ್ ಡೋನರ್ಸ್ ಮಂಗಳೂರು ಸಹಯೋಗದಲ್ಲಿ ಜಮಾನ್ ಬಾಯ್ಸ್ ಕಲ್ಲಡ್ಕ ಸದಸ್ಯರು ಮತ್ತು ಕಲ್ಲಡ್ಕದ ಯುವಕರು ವಾಹನ ರ್ಯಾಲಿಯ ಮೂಲಕ ಮಂಗಳೂರಿಗೆ ತೆರಳಿ ಅಲ್ಲಿನ ಆಸ್ಪತ್ರೆಯಲ್ಲಿ
ಆದ ಕೆಎಂಸಿ, ವೆನ್ಲಾಕ್, ಫಾದರ್ ಮುಲ್ಲರ್ ಹಾಗೂ ಎಜೆ ಆಸ್ಪತ್ರೆಗಳಲ್ಲಿ ವಿವಿಧ ತಂಡಗಳಾಗಿ ತೆರಳಿ ಯುವಕರು ಅತ್ಯುತ್ಸಾಹದಿಂದ ರಕ್ತದಾನ ಮಾಡಿದರು.
ಬ್ಲಡ್ ಡೋನರ್ಸ್ ಮಂಗಳೂರು ಇದರ ಐನೂರನೇ ರಕ್ತದಾನ ಶಿಬಿರದ ಅಂಗವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಒಟ್ಟು ನೂರ ಹನ್ನೊಂದು ಮಂದಿ ಯುವಕರು ತೆರಳಿ ಅಲ್ಲಿನ ಆಸ್ಪತ್ರೆಯಲ್ಲಿ ತಮ್ಮ ರಕ್ತವನ್ನ ದಾನ ಮಾಡಿದರು.
ವರ್ಷಗಳಿಂದೀಚೆಗೆ ಬಡವರ ಆಶಾಕಿರಣವಾಗಿ ಹಲವಾರು ಸಮಾಜ ಸೇವೆ ಕಾರ್ಯಗಳನ್ನ ಜಮಾನ್ ಬಾಯ್ಸ್ ಕಲ್ಲಡ್ಕ ನಡೆಸ್ತಾ ಇದೆ. ಈ ರಕ್ತದಾನವು ಈ ಸಂಘಟನೆಯ ಇತಿಹಾಸದಲ್ಲಿ ಮೈಲುಗಲ್ಲಾಗಿದ್ದು, ಇದು ಎಲ್ಲ ಊರುಗಳಿಗೂ ಗಲ್ಲಿಗಳಿಗೂ ವ್ಯಾಪಿಸಲಿ, ಸ್ಫೂರ್ತಿಯಾಗಲಿ.